ಅಪಾಯದ ಮಟ್ಟ ಮೀರಿ ಹರಿದ ಕಾವೇರಿ ನದಿ. ಪ್ರವಾಹದ ಅಬ್ಬರಕ್ಕೆ ಸಂಪೂರ್ಣವಾಗಿ ರೈತರ ಬೆಳೆಗಳು ಜಲಾವೃತಗೊಂಡಿದ್ದು, ಇತ್ತ ಜಮೀನು ಹಾಗೆ ಗ್ರಾಮಗಳೇ ಮುಳುಗಡೆ ಆಗೋಗಿದೆ. ವೆಲ್ಲೆಸ್ಲಿ ಸೇತುವೆ ಕೂಡ ಮುಳುಗಡೆಗೊಂಡಿದ್ದು ಸಂಚಾರ ನಿರ್ಬಂಧಿಸಲಾಗಿದೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿನ ವೆಲ್ಲೆಸ್ಲಿ ಸೇತುವೆ ಇನ್ನು ಎಚ್ಚರಿಕೆಯಿಂದ ಇರೋದಕ್ಕೆ ವಾಹನದಲ್ಲಿ ಡಂಗೂರವನ್ನ ಬಾರಿಸಲಾಗಿದೆ. ಇತ್ತ ವರುಣನ ಆರ್ಭಟ ಹೆಚ್ಚಾಗಿದ್ದು ಅಪಾಯದ ಮಟ್ಟ ಮೀರಿ ಕಾವೇರಿ ನದಿ ಹರಿತಾ ಇದೆ. ಹೀಗಾಗಿ ಅಕ್ಕಪಕ್ಕದ ಜಮೀನುಗಳು, ಗ್ರಾಮಗಳು ಸಂಪೂರ್ಣವಾಗಿ ಜಲಾವೃತಗೊಂಡಿದ್ದು ಇತ್ತ ಜನರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗೆ ವೆಲ್ಲೆಸ್ಲಿ ಸೇತುವೆ ಕೂಡ ಮುಳುಗಡೆಗೊಂಡಿದ್ದು ಸದ್ಯ ಸೇತುವೆ ಮೇಲೆ ವಾಹನಗಳ ಸಂಚಾರಕ್ಕೆ ನಿಷೇಧವನ್ನ ಹೇರಲಾಗಿದೆ. ಇತ್ತ ಜನರು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಡಂಗೂರವನ್ನ ಕೂಡ ಸಾರಲಾಗಿದೆ. ಪ್ರವಾಹಕ್ಕೆ ಅನ್ನದಾತನ ಬೆಳೆ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದ್ದು ಈಗ ರೈತರು ಕಂಗಾಲಾಗಿದ್ದಾರೆ. ಇತ್ತ ರಂಗನತಿಟ್ಟು ಪಕ್ಷಿಧಾಮ ಕೂಡ ಸಂಪೂರ್ಣವಾಗಿ ಜಲಾವೃತಗೊಂಡಿದ್ದು ಪುಟ್ಟ ಪುಟ್ಟ ಪಕ್ಷಿಗಳು ಹಾಗೆ ಪಕ್ಷಿಗಳ ಗೂಡು, ಮರಿಗಳೆಲ್ಲವೂ ಕೂಡ ಕೊಚ್ಚಿ ಹೋಗಿವೆ. ಇನ್ನು ವೆಲ್ಲೆಸ್ಲಿ ಸೇತುವೆ ಕೂಡ ಮುಳುಗಡೆಗೊಂಡಿದ್ದು ಸಂಚಾರವನ್ನ ನಿರ್ಬಂಧಿಸಲಾಗಿದೆ. ಅತ್ತ ಪಟ್ಟಣದ ಹೊರವಲಯದ ನದಿ ತಟದಲ್ಲಿನ ಚಂದ್ರವನ ಆಶ್ರಮ ಕೂಡ ಜಲಾವೃತಗೊಂಡಿದೆ. ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ವರುಣನ ಅಬ್ಬರ ಸದ್ಯಕ್ಕಂತೂ ನಿಲ್ಲುವ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಇತ್ತ ಕಾವೇರಿ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇರೋದ್ರಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ.
Very good morning Madhumala. ಏನು ಕಾವೇರಿ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆ ಹಿನ್ನೆಲೆಯಲ್ಲಿ KRS ಜಲಾಶಯದಿಂದ ನಿನ್ನೆ ಸಂಜೆ ಏನು 1,72,000 ಕ್ಯೂಸೆಕ್ ನೀರನ್ನ ನದಿಗೆ ಹರಿಯ ಬಿಡಲಾಗಿತ್ತು. ಹಾಗಾಗಿ ಕೂಡ ಏನು ಕಾವೇರಿ ನದಿ ಪಾತ್ರದಲ್ಲಿ ಸಾಕಷ್ಟು ಪ್ರವಾಹದ ಆತಂಕ ಜೊತೆಗೆ ಪ್ರವಾಹ ಕೂಡ ಉಂಟಾಗಿತ್ತು. ಇದರಿಂದಾಗಿ ಏನು ಶ್ರೀರಂಗಪಟ್ಟಣ ಸೇರಿದಂತೆ ಹಲವೆಡೆ ಕೂಡ ಈಗಾಗಲೇ ಕೂಡ ಪ್ರವಾಹ ಭೀತಿಯಿಂದ ಸಾಕಷ್ಟು ಅನಾಹುತಗಳು ಕೂಡ ನಡೆದಿರುವಂತದ್ದು. ಅದರಲ್ಲಿ ಮುಖ್ಯವಾಗಿ ರಂಗನತಿಟ್ಟು ಪಕ್ಷಿಧಾಮದಲ್ಲಿ ನಿನ್ನೆ ನೈಟ್ ಬಿಟ್ಟಂತಹ ಭಾರಿ ಪ್ರಮಾಣದ ದಾಖಲೆ ಪ್ರಮಾಣದ ನೀರು ಅಂತಾನೆ ಹೇಳ್ಬೋದು. 1,72,000 ಕ್ಯೂಸೆಕ್ ನೀರಿನ ಪ್ರಮಾಣದಿಂದ ಹಲವು ಪಕ್ಷಿಗಳ ಗೂಡುಗಳು ಕೊಚ್ಚಿ ಹೋಗಿದ್ರೆ ಜಲಾಶಯದಲ್ಲಿದ್ದಂತಹ ಕೆಲವೊಂದು ಇದುಗಳು ಕೂಡ ಬೋಟ್ಗಳು ಕೂಡ ಕೊಚ್ಚಿ ಹೋಗಿರುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಿದೆ. ಜೊತೆಗೆ ಶ್ರೀರಂಗಪಟ್ಟಣದಲ್ಲಿ ಮುಖ್ಯವಾಗಿ ವೆಲ್ಲೆಸ್ಲಿ ಸೇತುವೆ ಏನಿತ್ತು ಅದು ಟಿಪ್ಪು ಕಾಲದಲ್ಲಿ ನಿರ್ಮಿತ ಆಗಿದಂತಹ ಒಂದು ಐತಿಹಾಸಿಕ ಸೇತುವೆ ಕೂಡ ನಿನ್ನೆ ರಾತ್ರಿ ಮುಳುಗಡೆ ಆಗಿತ್ತು. ಆ ಶ್ರೀರಂಗಪಟ್ಟಣದಲ್ಲಿ ಇರುವಂತಹ ಮತ್ತೊಂದು ಪ್ರಸಿದ್ಧ ನಿಮಿಷಾಂಬ ದೇಗುಲ ಏನಿದೆ, ನಿಮಿಷಾಂಬ ದೇಗುಲದ ಬಾಗಿಲವರೆಗೂ ಕೂಡ ಕಾವೇರಿ ಪ್ರವಾಹ ಬಂದ್ರೆ ಅಲ್ಲಿದ್ದಂತಹ ಒಂದು ಅಂಗಡಿ ಮುಂಗಟ್ಟು ಸ್ಥಳೀಯ ವ್ಯಾಪಾರ ಮಾಡ್ಕೊಂಡಿದ್ದಂತಹ ಜನರ ಅಂಗಡಿ ಮುಂಗಟ್ಟಿಗೂ ಕೂಡ ಜಲಾವೃತ ಆಗಿತ್ತು. ಮತ್ತೊಂದು ಕಡೆ ಏನು ಶ್ರೀರಂಗಪಟ್ಟಣದ ಚಂದ್ರವನ ಆಶ್ರಮ ಏನಿದೆ ಆ ಒಂದು ಆಶ್ರಮವು ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಅದರ ನದಿ ಪಕ್ಕದಲ್ಲಿದ್ದಂತಹ ಕೆಲವೊಂದು ರೆಸಾರ್ಟ್ಗಳಿಗೂ ಕೂಡ ನಿನ್ನೆ ರಾತ್ರಿ ಪ್ರವಾಹದ ನೀರು ನುಗ್ಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿರುವಂತದ್ದು. ಸದ್ಯಕ್ಕೆ ಕಾವೇರಿ ನೀರಿನ ನದಿಯಲ್ಲಿ ಈಗ ಒಳಹರಿವು ಕಡಿಮೆ ಆಗಿರೋದ್ರಿಂದ ನೀರಿನ ಪ್ರವಾಹವನ್ನ 1 ಲಕ್ಷಕ್ಕೆ ಇಳಿಕೆ ಮಾಡಲಾಗಿದೆ. ಹೀಗಾಗಿ ಕೂಡ ಕೊಂಚ ಆತಂಕ ಇದೀಗ ಕಡಿಮೆ ಆಗಿರುವಂತದ್ದು ಮಧುಮಾಲ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ರಾಘವೇಂದ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.